ಹಲೋ, ಹಾಯ್ ಗೆಳೆಯರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಮತ್ತೊಂದು ವಿಡಿಯೋದಲ್ಲಿ ಬಂದಿರೋದು ಏನು, ಇದು ವಿಷಯ ಏನಂದರೆ, ಇಲ್ಲಿ ಕತ್ತಾರ್ ದೇಶದಲ್ಲಿ ಯಾರಾದರೂ ಇದ್ದರೆ, ನಿಮ್ಮ ಸಹೋದರರ, ನಿಮ್ಮ ಫ್ಯಾಮಿಲಿ ಯಾರಾದರೂ, ಫ್ರೆಂಡ್ಸ್ ಯಾರಾದರೂ ಇದ್ದರೆ ಹೇಳಿ. ಇನ್ನು ಮುಂದೆ ರೋಡು ಕ್ಲೋಸ್ ಮಾಡುವ ಹಾಗಿಲ್ಲ. ರೋಡ್ ಒಂದು ಎಲ್ಲ ನೀವು ಕ್ಲೋಸ್ ಮಾಡುವುದಾದರೆ 200 ರಿಯಾಲು ಫೈನು. ಕತ್ತರಲ್ಲಿ ಎಲ್ಲಾದರೂ ಪೊಲೀಸ್ ಸಿಕ್ಕಿ ಬಿದ್ದರೆ 200 ರಿಯಾಲ್ ಫೈನ್ ಹಾಕ್ತಾರೆ. 200 ರಿಯಾಲ್ ಅಂದರೆ ನಮ್ಮ ಊರಿನೊಂದು 4000ದ ಗಿಟ್ಟ, 4000ದ ಗಿಟ್ಟ, 4000 ಸಮಥಿಂಗ್ ಬಂತು. ಆದ ಕಾರಣ ಎಚ್ಚರಿಕೆ. ನನಗೆ ಬೇರೆ ದಾರಿ ಇಲ್ಲ, ಇದು ಸಾಗದೆ ದಾರಿ ಇಲ್ಲ, ಇಲ್ಲಿಗೆ ಹೋಗಬೇಕು. ಫೋನ್ ಮಾಫಿಯಾದ ಮಾರ್ಕೆಟ್ಗೆ ಹೋಗಬೇಕು ನನಗೆ. ಆಗದ ಕಾರಣ ಯಾರಾದರೂ ಇದ್ದರೆ ಹೇಳಿ ನೀವು, ಆಯಿತಾ? ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಓಕೆ, ಬಾಯ್ ಬಾಯ್, ಜೈ ಕರ್ನಾಟಕ.